Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ನೂರ ಒಂದು. ಅಭಿನ ಅಭಿ ಮಾತ್ರ ನೆನಪಿರೋದಾ ನಿಂಗೆ? ಒಮ್ಮೆ ಎಚ್ಚರ ಮಾಡ್ಕೊ ಪ್ರಜ್ಜು ಪ್ಲೀಸ್. ನನ್ನನ್ನೊಮ್ಮೆ ನೋಡು, ಎದ್ದೇಳು ಪ್ರಜ್ಜು. ಅವಳ ಬಳಿ ಕುಳಿತು ಅವಳ ಕೆನ್ನೆ ತಟ್ಟುತ್ತಾ ಹೇಳಿದ. ಅವಳಿನ್ನು ಬೇಗ ಹುಷಾರಾಗ್ತಾಳೆ. ಅವಳು ಪೂರ್ತಿಯಾಗಿ ಹುಷಾರಾದ ಮೇಲೆಯೇ ನೀನು ಅವಳನ್ನ ಇಲ್ಲಿಂದ ಕರ್ಕೊಂಡೋಗು. ಈಗ ನಾನು ಅವಳನ್ನು ಎಲ್ಲಿಗೂ ಕಳಿಸಲ್ಲ. ಅಡಿಗಳು ಹೇಳಿದಾಗ ಅವನೇನು ಮಾತಾಡಲಿಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನಂತಲ್ಲ ಅಪ್ಪಾಜಿ, ಹೋಗ್ಲಿ ಬಿಡಿ ವೀಣಾ ಹೇಳಿದರು. ಇಲ್ಲ, ಆಸ್ಪತ್ರೆಗೆ ಹೋದ್ರೆ ಮತ್ತೆ ಔಷಧಿ ಮೊದಲಿನಿಂದ ಶುರು ಮಾಡ್ತಾರೆ. ಈಗ ನಾವು ಕೊಡ್ತಾ ಇರೋ ಔಷಧಿಗೆ ಅವಳ ದೇಹ ಒಗ್ಗಿಕೊಂಡಿದೆ. ಇನ್ನೂ ಅವಳು ಹುಷಾರಾಗೋಕೆ ಜಾಸ್ತಿ ಸಮಯ ಹಿಡಿಯಲ್ಲ. ಅಡಿಗಳು ಹೇಳಿದಾಗ ಅವನಿಗೂ ಸ್ವಲ್ಪ ಧೈರ್ಯ ಬಂದಿತ್ತು. ಮತ್ತೆ ಆಗಲೇ ಅವಳು ಯಾರನ್ನೋ ಕನವರ್ಸಿದ್ಲು ಅಲ್ವಾ, ಯಾರದು? ಅಡಿಗಳು ಕೇಳಿದರು. ಅದು ಅವಳ ತಮ್ಮ, ಉತ್ತರಿಸಿದನವ. ಓ ಹೌದಾ, ಅವನ ಮಾತು ಕೇಳಿದ್ರೆ ಸ್ವಲ್ಪ ಬೇಗ ಹುಷಾರಾದ್ರೂ ಆಗ್ಬೋದು ಹೇಳಿದಾಗ ನಿಟ್ಟುಸಿರು ಬಿಟ್ಟ ಅವ. ಅವನನ್ನು ಕಾಂಟ್ಯಾಕ್ಟ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ, ನಾನಿನ್ನು ಹೋಗ್ತೀನಿ ಹೇಳಿದವ ಅಲ್ಲಿಂದ ಹೊರಟು ಹೋದ. ಅಪ್ಪಾಜಿ, ಇವ್ರಿಬ್ರು ಮನೆ ಬಿಟ್ಟು ಓಡಿ ಬಂದಿದ್ರು ಅನ್ಸುತ್ತೆ. ಇಷ್ಟು ದಿನ ಆದ್ರೂ ಇವಳ ಮನೆಯಿಂದ ಆಗ್ಲಿ ಅವನ ಮನೆಯಿಂದ ಆಗ್ಲಿ ಒಬ್ಬರೇ ಒಬ್ಬರಾದ್ರೂ ನೋಡೋಕೆ ಬಂದ್ರ? ಇಲ್ಲ, ಸುಮ್ನೆ ಇದೆಲ್ಲ ನಮ್ಗೆ ಬೇಕಿತ್ತಾ? ಎತ್ತೊಟ್ಟೆ ಸಂಕಟ ಏನ್ ಶಾಪ ಹಾಕಿದ್ರು ಯಾರಿಗೊತ್ತು. ಅದ್ಕೆ ಈಗ ಈ ತರ ನರಳ್ತಾ ಇದ್ದಾಳೆ ವೀಣಾ ಹೇಳಿದಾಗ. ಓಡಿ ಬಂದಿಲ್ಲ, ನಂಗೆಲ್ಲ ವಿಚಾರ ಗೊತ್ತಿದೆ. ಗೊತ್ತಿಲ್ಲದೆ ನೀನು ಏನೇನೋ ಮಾತಾಡ್ಬೇಡ, ಹೋಗು, ನಿನ್ನೆ ಕೊಟ್ಟಿದ್ದ ಬೇರಿನ ಕಷಾಯ ರೆಡಿ ಮಾಡು ಅಡಿಗಳು ತುಸು ಜೋರಾಗಿ ಹೇಳಿದಾಗ ಅಲ್ಲಿಂದ ಹೋದರು ವೀಣಾ. ಅಭಿ, ನೀನು ಮತ್ತೆ ನನ್ನ ಬಿಟ್ಟೋಗೋದಿಲ್ಲ ಅಲ್ವಾ? ಅವನೆದೆ ಮೇಲೆ ತಲೆಯಿಟ್ಟು ಮಲಗಿದ್ದವಳು ಅಭಿಷ್ಟನಲ್ಲಿ ಕೇಳಿದಳು. ಇಲ್ಲ ಇಲ್ಲ ಇಲ್ಲ, ಒಂದೇ ಪ್ರಶ್ನೆ ಎಷ್ಟು ಸಲ ಕೇಳ್ತಿ, ಸುಮ್ನೆ ಮಲ್ಕೋ ಅವಳ ತಲೆ ಮೇಲೆ ತಟ್ಟುತ್ತಾ ಹೇಳಿದ. ಅಲ್ಲ, ಅದು ಮೊನ್ನೆ ಕೂಡ ಹೇಳಿದವಳ ಮಾತು ಪೂರ್ತಿಯಾಗಲು ಅವ ಬಿಡಲಿಲ್ಲ. ಅವನೆದೆ ಮೇಲಿನಿಂದ ಅವಳನ್ನು ಸರಿಸಿ ಅವಳ ತುಟಿಗಳಿಗೆ ದೀರ್ಘವಾಗಿ ಮುತ್ತಿಟ್ಟ. ಮತ್ತೊಮ್ಮೆ ಮುತ್ತಿನ ಮತ್ತಲ್ಲಿ ಕಳೆದು ಹೋದವರು ಮೈಮರೆತರು. ದೀಪ ಆರಿಸಿದ ಅಭಿಷ್ಟ ಅವನ ಕೆಲಸಕ್ಕೆ ಅಡ್ಡಿಯಾಗುತ್ತಿದ್ದ ಅವಳ ಬಟ್ಟೆಗಳನ್ನು ಒಂದೊಂದಾಗಿ ತೆಗೆಯುತ್ತಾ ಮುದ್ದಿಸಲು ಪ್ರಾರಂಭಿಸಿದ. ಅಭಿ, ಮನೆಯಲ್ಲಿ ನಮ್ ಬಗ್ಗೆ ಮಾತಾಡು ಪ್ಲೀಸ್. ಅವಳ ಮಾತಿಗೆ ಹೂಗುಟ್ಟಿದವ ಅವನ ಕಾಯಕ ಮುಂದುವರೆಸಿದ. ಅವನ ಕೆಲಸಕ್ಕೆ ಅಡ್ಡಿಪಡಿಸದೆ ಅವಳು ಸಹಕರಿಸಿದಳು. ಮುಂಜಾನೆ ಅವನಿಗಿಂತ ಮೊದಲು ಅವಳಿಗೆ ಎಚ್ಚರವಾಗಿತ್ತಾದರೂ ಸುಮಾರು ದಿನಗಳ ಬಳಿಕ ಅವನ ಸನಿಹ ಅವನ ತೋಳ ತೆಕ್ಕೆಯಲ್ಲಿ ನೆಮ್ಮದಿಯಾಗಿ ನಿದ್ದೆ ಹೋಗಿದ್ದವಳಿಗೆ ಎದ್ದೇಳಲು ಮನಸ್ಸಾಗಲಿಲ್ಲ. ಅವನೆದೆಗೂಡಲ್ಲಿ ಇನ್ನಷ್ಟು ಮುದುರಿ ಮಲಗಿದಳು ಪ್ರಾದ್ಯ. ಏನು ಇವತ್ತಿಡೀ ಹೀಗೆ ಮಲ್ಕೊಳ್ಳೋದಾ? ಅವಳ ಕಿವಿಯ ಬಳಿ ಕಣ್ಮುಚ್ಚಿಯೇ ಹೇಳಿದ ಅಭಿ. ಅವನಿಗೂ ಕೂಡ ಎಚ್ಚರವಿದೆ ಅನ್ನೋದನ್ನು ತಿಳಿದು ನಾಚಿದಳು ಪ್ರಾದ್ಯ. ಇವತ್ತು ಆಫೀಸ್ ಇಲ್ವಾ? ಮತ್ತೆ ಕೇಳಿದನವ. ಇದೆ ಹೇಳಿದಳು ಪ್ರಾದ್ಯ. ನಂಗೂ ಕೆಲಸ ಇದೆ, ನಾನೊಂದು ಹೇಳ್ತೀನಿ, ನೀನು ಬೇಜಾರ್ ಕೋಪ ಮಾಡ್ಕೋಬಾರ್ದು ಅವಳ ಬೆನ್ನು ಸವರುತ್ತಾ ಹೇಳಿದ. ಇಲ್ಲ ಹೇಳು.
ನೀನು ಕೆಲಸ ಬಿಟ್ಬಿಡು, ನಿಂಗೆ ಕೆಲಸಕ್ಕೆ ಹೋಗ್ಲೇಬೇಕಂದ್ರೆ ಬೇರೆ ಕಡೆ ನೋಡೋಣ. ನೀನು ಆರವ್ ಜೊತೆ ಕೆಲಸ ಮಾಡೋದು ನಂಗ್ಯಾಕೋ ಇಷ್ಟ ಇಲ್ಲ ಹೇಳಿದಾಗ ಮೂರು ತಿಂಗಳಾದ್ರೂ ಅಲ್ಲಿ ಕಂಪಲ್ಸರಿ ಕೆಲಸ ಮಾಡ್ಲೇಬೇಕಂತೆ, ಮೂರು ತಿಂಗಳಾಗ್ತಾ ಇದ್ದಾಗೆ ಬಿಟ್ಟು ಬಿಡ್ತೀನಿ ಅವಳು ಹೇಳಿದಳು. ಸರಿ ಹೇಳಿದವ ಮೇಲೆದ್ದು ಕೂತು ಟವೆಲ್ ಮೈಗೆ ಸುತ್ತಿಕೊಳ್ಳುತ್ತಾ ಬಚ್ಚಲು ಮನೆ ಕಡೆ ನಡೆದ. ಅವನು ಬರುವ ಮುನ್ನ ರಾತ್ರಿ ನೆಲದ ಪಾಲಾಗಿದ್ದ ರಾತ್ರಿ ಉಡುಗೆ ಮತ್ತೆ ಧರಿಸಿ ಸ್ನಾನ ಮುಗಿದ ಮೇಲೆ ಹಾಕುವ ಬಟ್ಟೆ ಹಿಡಿದುಕೊಂಡು ಬೆಡ್ ಮೇಲೆ ಕೂತಿದ್ದಾಗ ಅಭಿ ಫೋನ್ ವೈಬ್ರೇಟ್ ಆಗುತ್ತಿರುವುದು ನೋಡಿ ಕರೆ ಯಾರು ಮಾಡುತ್ತಿರುವುದೆಂದು ನೋಡಿದಳು. ಹೆಸರಿಲ್ಲದ ಯಾವುದೋ ನಂಬರ್ನ ಕರೆ ಬರುತ್ತಿರುವುದನ್ನು ನೋಡಿದಳಾದರೂ ಕರೆ ಸ್ವೀಕರಿಸಲು ಹೋಗಲಿಲ್ಲ. ಅಷ್ಟರಲ್ಲಿ ಸ್ನಾನ ಮುಗಿಸಿ ಹೊರ ಬಂದ ಅಭಿ. ಅಭಿ, ಯಾವುದೋ ನಂಬರ್ನಿಂದ ನಿಂಗೆ ಎರಡು ಸಲ ಕಾಲ್ ಬಂತು ಬಚ್ಚಲು ಮನೆಯಿಂದ ಹೊರ ಬರುತ್ತಿರುವನಲ್ಲಿ ಹೇಳಿದಳು. ಹೌದಾ, ನೋಡ್ತೀನಿ ಯಾರಂತ. ಅವನು ಫೋನ್ ಇದ್ದಲ್ಲಿ ಹೋದಾಗ ಪ್ರಾದ್ಯ ಸ್ನಾನದ ಮನೆ ಸೇರಿಕೊಂಡಳು. ಪ್ರಾದ್ಯ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಅಭಿ ಫಾರ್ಮಲ್ಸ್ ಧರಿಸಿಕೊಂಡು ಕನ್ನಡಿ ಮುಂದೆ ನಿಂತು ತಲೆ ಬಾಚುತ್ತಿದ್ದ. ಪ್ರಾದ್ಯ ಬಂದ್ಯಾ, ಬಾ ಇಲ್ಲಿ, ನಿನಗೋಸ್ಕರನೇ ಕಾಯ್ತಿದ್ದೆ. ಅವಳು ಅವನಿಗಿಂತ ಹಿಂದೆ ನಿಂತಿರುವುದನ್ನು ಕನ್ನಡಿಯಲ್ಲಿ ನೋಡಿದ ಅಭಿ ಕರೆದ. ಅವನ ಬಳಿ ನಡೆದು ಹೋದ ಪ್ರಾದ್ಯ ಕಡೆ ನೋಡಿದವ ಅವಳ ಕೈ ಹಿಡಿದು ಬೆಡ್ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿ ಅವನು ಅವಳ ಪಕ್ಕ ಕೂತ. ಪ್ರಾದ್ಯ, ನಾನು ಕೆಲಸದ ಮೇಲೆ ಕೆಲ ದಿನಗಳ ಮಟ್ಟಿಗೆ ಕೇರಳ ಹೋಗ್ತಿದ್ದೀನಿ ಅವನು ಹೇಳಿದಾಗ ಅವಳ ಮುಖ ಸಪ್ಪಗಾಯಿತು. ಬೇಜಾರಾಗ್ಬೇಡ, ಆದಷ್ಟು ಬೇಗ ಕೆಲಸ ಮುಗಿಸಿ ವಾಪಸ್ ಬರ್ತೀನಿ. ನಾನ್ ಬರೋವರೆಗೂ ನೀನು ಹುಷಾರು. ದೀಪ್ತಿ ಅತ್ಗೆ ಊರಿನಿಂದ ನಾಳೆ ಬರ್ತಾರಂತೆ, ಅವರು ಫಾರಿನ್ಗೆ ಹೋಗೋ ಮೊದಲು ನಾನ್ ಬರ್ತೀನಿ ಅವನು ಹೇಳುತ್ತಿದ್ದಂತೆ ಅವನೆದೆಗೆ ಒರಗಿದಳು ಪ್ರಾದ್ಯ. ಬೇಗ ಬಾ ಅಭಿ, ನೀನ್ ಬಿಟ್ಟಿರೋಕೆ ನಂಗಾಗಲ್ಲ, ನೀನ್ ತುಂಬಾ ಮಿಸ್ ಮಾಡ್ಕೊಂತೀನಿ ಹೇಳಿದವಳ ಹಣೆಗೆ ಸಿಹಿ ಮುತ್ತನಿಟ್ಟು ಬರ್ತೀನಿ, ಆದಷ್ಟು ಬೇಗ ಬರ್ತೀನಿ ಹೇಳಿದ. ಇಬ್ಬರು ಜೊತೆಯಾಗಿ ಮನೆಯಿಂದ ಹೊರಟು ಹೋಟೆಲ್ನಲ್ಲಿ ಟೀ ಕುಡಿದು ತಿಂಡಿ ತಿಂದು ಆಟೋದಲ್ಲಿ ಪ್ರಾದ್ಯನ ಅವಳ ಆಫೀಸ್ ಬಳಿ ಬಿಟ್ಟು ರೈಲ್ವೆ ನಿಲ್ದಾಣದ ಕಡೆ ಹೋದ ಅಭಿ. ಕೇರಳದಲ್ಲಿ ಕೆಲಸ ಬೇಗ ಮುಗಿದರೆ ಸಾಕೆಂದುಕೊಳ್ಳುತ್ತಾ ಟ್ರೈನ್ ಹತ್ತಿದ ಅಭಿ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.